Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆನೆ ಬೇಗನೆ ಎದ್ದು ಫ್ರೆಶ್ ಅಪ್ ಆಗಿ ಎಲ್ಲರೂ ಹೊರಡ್ತಾ ಇದ್ವಿ. ನಮ್ಮ ಮಮ್ಮಿನೂ ಊರಿಗೆ ಹೋಗ್ತಾ ಇದ್ದಾರೆ. ನೆನ್ನೆನ ಹೋಗ್ತೀನಿ ಅಂತಿರೋರು, ನಾವು ಬರೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು, ಸೊ ನೆನ್ನೆ ಬೇಡ ನಾಳೆ ಹೋಗೋರಂತೆ ಅಂತ ಹೇಳಿದ್ದೆ. ಅದಕ್ಕೆ ನಮ್ಮಮ್ಮಿನೂ ರೆಡಿಯಾಗಿ ಲಗೇಜ್ ತೊಗೊಂಡಿದ್ದಾರೆ. ಅವ್ರನ್ನ ಹೋಗ್ತಾ ಹಂಗೆ ಡ್ರಾಪ್ ಮಾಡಿ, ಸೊ ನಾವು ಎಲ್ಲಿಗೆ ಹೋಗ್ತಾ ಇದ್ವಿ ಅಂದರೆ ಹಾಸ್ಪಿಟಲ್ಗೆ ಹೋಗ್ತಾ ಇದ್ವಿ. ಇವತ್ತು consultation ಇದೆ. ಟು ಟೂ ವೀಕ್ಸ್ ಕೇಳಿದ್ರಲ್ಲ, ಸೊ ನೋಡೋಣ. ಈ ವೀಕ್ ಆದಮೇಲೆ ಒನ್ ಒನ್ ವೀಕಿಗೆ ಹೇಳ್ತಾರೋ ಮತ್ತೆ ಟೂ ವೀಕ್ಸ್ ಕೇಳ್ತಾರೋ ನಮಗೂ ಐಡಿಯಾ ಇಲ್ಲ. ಅಲ್ಲೋದ್ಮೇಲೆ ಗೊತ್ತಾಗುತ್ತೆ. ಆ್ಯಂಡ್ ದಿವ್ಯಾಕಂಗೆ ಮೆಸೇಜ್ ಮಾಡಿದ್ದೆ, ಡಾಕ್ಟರು ಇದರಲ್ಲಿದ್ದಾರಂತೆ. ಸೊ ಓ ಟಿನಲ್ಲಿ ಅವ್ರು ಮುಗಿಸ್ಕೊಂಡು ಬರೋಷ್ಟರಲ್ಲಿ ನಾವು ಹೋದರೆ ಅಷ್ಟರಲ್ಲಿ ನೋಡ್ತಾರೆ. ನಮ್ಮದು ಅಪಾಯಿಂಟ್ಮೆಂಟ್ ಇರೋದು ಟೆನ್ ತರ್ಟಿಗೆ. ಅವರು ಮೆಸೇಜ್ ಮಾಡಿದರು, ಬನ್ನಿ ಬೇಗ, ಅವರು ಕೇಸ್ ಮುಗಿಸ್ಕೊಂಡು ಅಷ್ಟರಲ್ಲಿ ಬರ್ತಾರೆ ಅಂತ ಅಂದರು. ಅದಕ್ಕೆ ನಾನು ತಿಂಡಿ ತಿನ್ಕೊಂಡು ಇವಾಗ ಹೊರಡ್ತಾ ಇದ್ದೀನಿ. ಚಿನ್ನಿ, ಟ್ಯಾಬ್ಲೆಟ್ ಕೊಟ್ಟಿಲ್ಲ ನೀನು, ಟ್ಯಾಬ್ಲೆಟ್. ಆ್ಯಂಡ್ ನಿನ್ನೆ ಊಟ ಸಿಕ್ಕಾಪಟ್ಟೆ ಎಫೆಕ್ಟ್ ಆಯಿತು ಗೈಸ್ ನನಗಂತೂ. ಆ್ಯಂಡ್ ಬೆಳಗ್ಗೆ ಎದ್ದ ತಕ್ಷಣ ಫುಲ್ ವಾಮಿಟಿಂಗು ಆಗಲೇ ಇಲ್ಲ. ವಾಮಿಟ್ ಆದಮೇಲೆ ಸ್ವಲ್ಪ ಸಮಾಧಾನ ಆಗಿ ಇವಾಗ ರಿಲ್ಯಾಕ್ಸ್ ಆಗಿ ಗ್ಯಾಸ್ಟ್ರಿಕ್ ಎಲ್ಲ ಹೋಯಿತು. ಅಯ್ಯಪ್ಪ, ಇನ್ನಂತೂ ನಾನು ಡೆಲಿವರಿ ಆಗೋವರೆಗೂ ಹೋಟ್ಲಲ್ಲಿ ಊಟ ಮಾಡಬಾರ್ದು. ಆ್ಯಂಡ್ ಡೆಲಿವರಿ ಆದಮೇಲೆ ಕಾಮನ್ ಮನೇಲೇ ಆರಾಮಾಗೆ ಏನಾದ್ರು ತಿನ್ಕೊಂಡು ಅದು ಪಜ್ಜಿ ಆ ಪಜ್ಜಿ ಪಜ್ಜಿ ಅಂದ್ಕೊಂಡು ಮಾಡ್ತಾರೆ. ಮತ್ತು ಇವತ್ತು ನನ್ನ ಅಪ್ಪು ನನ್ನ ಏರ್ಗೆ ಇವತ್ತು ಕಣ್ಣಾಕ್ಬಿಟ್ಟು ಹೋಗಿದ್ದಾನೆ ಗೈಸ್. ಅಮ್ಮ ನಿನ್ನ ಏರ್ ಏನಮ್ಮ ಇಷ್ಟು ಚೆನ್ನಾಗಿ ಬೆಳೆದ್ಬಿಟ್ಟಿದೆ ಅಂತ. ಕಾಮನ್ನಾಗಿ ಪ್ರೆಗ್ನೆನ್ಸಿನಲ್ಲಿ ಇದ್ದವ್ರಿಗೆಲ್ಲ ಏರ್ ಗ್ರೋತ್ ಆಗುತ್ತೆ, ಏರ್ ಫಾಲ್ ಆಗಲ್ಲ. ಏನಕ್ಕೆ ಅಂದರೆ ನಾವು ಕ್ಯಾಲ್ಶಿಯಂ ವಿಟಮಿನ್ ಟ್ಯಾಬ್ಲೆಟ್ ತೊಗೋತಾ ಇರ್ತೀವಲ್ವ, ಸೊ ಅದರಿಂದ ಹೇರ್ ಹಂಡ್ರೆಡ್ ಪರ್ಸೆಂಟ್ ಗ್ರೋತ್ ಆಗೇ ಆಗುತ್ತೆ. ಸೊ ಹಾಗೇನೆ ನನಗೂ ನಾನು ಹೇಳಿದ್ದೆ ಪ್ರಮೋದ್ಗೆ, ಈ ಪ್ರೆಗ್ನೆನ್ಸಿನಲ್ಲಿ ಗ್ರೋತ್ ಆದಮೇಲೆ ನಾನು ಇನ್ನು ಹೇರ್ನ ಕಟ್ ಮಾಡಿಸಲ್ಲ ಅಂದಲ್ವ ರೀ, ಮಾಡ್ಸಲ್ಲ ಕಣ್ರಿ.
ನೋಟ್.
ಏನು
ಕಿಟಕಿ ಹಾಕೋಣ ಅದನ್ನ.
ಒನ್ ಅವರ್ಗೆಲ್ಲ ಬಂದ್ಬಿಡುತ್ತೆ, ಲೇಟ್ ಆಗಲ್ಲ.
ನಾನು ನಾನು ಎಲ್ಲ ಬಾಗ್ಲು ಹಾಕೋದು.
ಹ್ಞೂ ಹ್ಞೂ ಸ್ಮೆಲ್ ಸ್ಮೆಲ್ ಬಂದ್ಬಿಡುತ್ತೆ ಮನೆ. ಎಸ್ ಗೈಸ್, ಹೊರಟ್ವಿ. ಹತ್ತು ಕಾ ಹತ್ತು ಹತ್ತಕ್ಕೆ ಹೊರಟಿದ್ವಿ, ಇವತ್ತು ಬೇಗ ಹೊರಟಿದ್ವಿ. ಇನ್ ಟೈಮ್ಗೆ ಹೋಗ್ತೀವಿ ಗೈಸ್ ಇವತ್ತು. ಲೈಫಲ್ಲೇ ಫಸ್ಟ್ ಟೈಮು ಇನ್ ಟೈಮ್ಗೆ ಹೋಗ್ತೀವಿ. ನಾವು ಹತ್ತುವರೆಗೆ ಅಪಾಯಿಂಟ್ಮೆಂಟ್ ಇದ್ದರೆ ಮನೆ ಬಿಡ್ತಿದ್ವಿ ಹನ್ನೊಂದು ಗಂಟೆ. ಇವತ್ತು ಬೇಗ ಹೋಗ್ತಾ ಇದ್ದೀವಿ. Already two to three times ಹಾಸ್ಪಿಟಲಿಂದ ಕಾಲ್ ಬಂದಿದೆ ಅಲ್ವಾ ರೀ? ರಿಸೀವ್ ಮಾಡಿಲ್ಲ ಇವರು.
ಇಲ್ಲ ಮಾಡ ನಾನೇ ವಾಪಸ್ ಮಾಡಿದ್ದು.
ಮಾಡಿದ್ದು ಏನಂದೆ?
ಜಸ್ಟ್ ಕನ್ಫರ್ಮೇಷನ್ ಕಾಲ್ ಅಷ್ಟೇ. ಅವರು ಮರ್ತ್ಬಿಟ್ಟಿರ್ತಾರೆ ಅಂದ್ಬಿಟ್ಟು ನೆನಪಿಸಕ್ಕೆ ಮಾಡಿರ್ತಾರೆ. ಮಾರ್ನಿಂಗ್ ಏಳುವರೆಗೆ ಶುರು ಮಾಡ್ತಾರೆ ಅವರು, ಹತ್ತುವರೆಗೆ ಅಪಾಯಿಂಟ್ಮೆಂಟ್ ಇದೆ.
ಹ್ಞೂ ಗೈಸ್, ನಿದ್ದೆ ಮಾಡ್ತಾ ಇರ್ತೀವಿ ಯಾವಾಗಲೇ. ಫೋನ್ ಬಡಿತಾ ಇರುತ್ತೆ, ಅದು ರೆಡಿ ಆಗಲಿ ಅಂತ ಅದು ಅಲಾರಾಮ್. ಮಮ್ಮಿ ಹೊರ್ಟೋಗ್ತಾ ಇದ್ದಾರೆ ಊರಿಗೆ. ಮಮ್ಮಿ ಇರಿ ಮಮ್ಮಿ.
ಹಾಂ, ಅವಯ್ಯ ಎಲ್ಲ ತಿನ್ನ.
ಅವಯ್ಯ ಅಂದ್ರೆ ನಮ್ಮ ಡ್ಯಾಡಿ. ಅಯ್ಯೋ ಗೇರು.
ಮೂರು ದಿವಸದಿಂದನೂ ಮುದ್ದೆ ಸಾರು ತಿಂದಿರ್ತಾರೆ.
ನಮ್ಮ ಡ್ಯಾಡಿಗೆ ಅಡುಗೆ ಮಾಡ್ಕೊಳಕ್ಕೆ ಬರಲ್ಲ. ಇಲ್ಲಿ ನಮ್ಮ ಮನೇಲಿ ಏನಿಲ್ಲ, ಪ್ರಮೋದ್ ಅವ್ರಿಗೂ ಬರುತ್ತೆ ಆ್ಯಂಡ್ ನಮ್ಮ ಮಾವಂಗೂ ಬರುತ್ತೆ ಅಡುಗೆ. ನಮ್ಮ ಅತ್ತೆ ಇರಲಿಲ್ಲಲ್ಲ, ಸೊ ಆವಾಗ ಕಲ್ತಿದ್ದಾರೆ ಇವರು. ನಮ್ಮ ಡ್ಯಾಡಿ ಅಷ್ಟು ಆ ತಟ್ಟೆನೂ ಎತ್ತಿರಲ್ಲ, ಊಟನೂ ಹಾಕೊಂಡು ತಿನ್ನೋಕೆ ಬರಲ್ಲ, ಏನೂ ಕಲ್ತಿಲ್ಲ. ಎಸ್, ನಾವು ಹಾಸ್ಪಿಟಲ್ ಹತ್ರ ಬಂದ್ವಿ. ಡಾಕ್ಟರ್ ನಾವು ಹೋದ ತಕ್ಷಣವೇ ಒನ್ ಟೂ ಮಿನಿಟ್ಸ್ಗೆ ಬಂದರು. ಬೇಗನೆ ಆಯಿತು ಎಸ್, ಬೆಳಗ್ಗೆನೇ ಅಪಾಯಿಂಟ್ಮೆಂಟ್ ಹಾಕ್ಸ್ಕೊಂಡಿರೋದ್ರಿಂದ ಬೇಗನೆ ಆಗುತ್ತೆ. ಪ್ರಮೋದ್ ಅವ್ರಿಗೆ ನಾನು ನಗಿ ಅಂತ ಹೇಳ್ತಾ ಇದ್ದೀನಿ ನೋಡಿ, ಹೆಂಗೆ ನಗ್ತಾ ಇದ್ದಾರೆ. ಕುತ್ಕೊಂಡು ಕಾಮಿಡಿ ಮಾಡ್ತಾ ಇದ್ದೆ ನಾನು. ನಗಿ ಅಂದರೆ ಏನು ರೀ ಹಿಂಗೆ ನಗ್ತಾ ಇದ್ದೀರಲ್ಲ ಅಂದ್ಕೊಂಡು. ಸೊ ಎರಡು ಪೇಷೆಂಟ್ ಆದಮೇಲೆ ನಾವೇ ಇದ್ದಿದ್ದು. ಸೊ ಅವ್ರದ್ದು ಎಲ್ಲ ಬೇಗ ಮುಗೀತು ಆ್ಯಂಡ್ ನಾವು ಹೋದ್ವಿ. ಆ್ಯಂಡ್ ಡಾಕ್ಟರು ಎಲ್ಲ ಚೆಕ್ ಮಾಡ್ತಾಯಿದ್ರು. ಬ್ಲಡ್ ಇಂಪ್ರೂವ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಫೇಸ್ ಏನು ಜಾಸ್ತಿ ವೈಟ್ ಇಲ್ಲ ಇವಾಗ, ಸ್ವಲ್ಪ ಪಿಂಪಲ್ ಅದು ಇದು ಮತ್ತು ಬ್ಲ್ಯಾಕ್ ಎಲ್ಲ ಆಗ್ತಿದ್ದಿಲ್ಲ ಫೇಸು, ಆದ್ದರಿಂದ ನಾನು ಕಂಡುಹಿಡಿಬೋದು. ನಾನು ಸಿಕ್ಕಾಪಟ್ಟೆ ವೈಟ್ ಇದ್ನಲ್ಲ, ಆವಾಗ ಬ್ಲಡ್ ಕಡಿಮೆ ಇರುತ್ತೆ. ಅಫ್ಕೋರ್ಸ್ ಬ್ಲಡ್ ಕಡಿಮೆ ಆದಾಗ ವೈಟ್ ಆಗೇ ಆಗ್ತಾರೆ. ಬ್ಲಡ್ ನಾರ್ಮಲ್ ಇದ್ದಾಗ ಅಷ್ಟೊಂದು ವೈಟಿಶ್ ಏನು ಕಾಣೋದಿಲ್ಲ. ಆ್ಯಂಡ್ ಚೆಕ್ಕೆಲ್ಲ ಮಾಡಾದಮೇಲೆ ಹಾರ್ಟ್ ಬೀಟ್ನು ಚೆಕ್ ಮಾಡಿದ್ರು. ಒನ್ ಫೋರ್ಟಿ ಏನೋ ಇತ್ತು ಹಾರ್ಟ್ ಬೀಟು, ಕಡಿಮೆ ಆಗ್ತಾಯಿದೆ. ಜಾಸ್ತಿ ಇತ್ತು ಸ್ಟಾರ್ಟಿಂಗಲ್ಲಿ, ಇವಾಗ ಕಡಿಮೆ ಆಗ್ತಾಯಿದೆ. ಇದನ್ನು ವಿಡಿಯೋ ಮಾಡಿಕೊಂಡ್ರು, ಸೌಂಡು ನಮ್ಮ ಮೆಮೊರಿಗಿರಲಿ, ಇದನ್ನು ಇಟ್ಕೋ ಬೇಬಿ ಸೌಂಡನ್ನ ಅಂದ್ಬಿಟ್ಟು ಪ್ರಮೋದ್ ಅವರು ಅದನ್ನು ವಿಡಿಯೋ ಮಾಡಿದರು. ಅದಾದಮೇಲೆ ಹಿಮೋಗ್ಲೋಬಿನ್ ಟೆಸ್ಟಿಗೆ ಬರಿತೀನಿ, ಸೊ ಅದನ್ನು ಟೆಸ್ಟ್ ಮಾಡಿಸ್ಕೊಂಬಿಡೋಣ ಅಂತ ಅಂದರು ಡಾಕ್ಟರು. ಪ್ರಮೋದ್ ಅವರು ಇವತ್ತು ಹಿಮೋಗ್ಲೋಬಿನ್ ಟೆಸ್ಟಿಗೆ ಬರ್ಸ್ಕೊಳ್ಳೋಣ, ಎಷ್ಟಾಗಿದೆ ನೋಡಬೇಕು ಅಂತ ಅಂದರು. ಯಾಕಂದರೆ ಇನ್ನೇನು ಹತ್ತತ್ರ ಎಣಿಸ್ತಾ ಇದ್ದೀನಿ ದಿನಗಳನ್ನ ಅಂತ ನನಗೆ ಫೀಲ್ ಆಗ್ತಾಯಿದೆ. Because baby rotate ಆಗೋದು ಎಲ್ಲ ಚೆನ್ನಾಗಿ ಗೊತ್ತಾಗ್ತಾ ಇದೆ ನನಗೆ. ಅಪ್ಪದ್ರಲ್ಲಿ ಇದು ಯಾವುದು ನಾನು ಫೀಲೇ ಮಾಡಿಲ್ಲ. ಬೇಬಿ ರೊಟೇಟ್ ಆಗೋದು, ಬೇಬಿ ಕಿಕ್ಕಿಂಗ್ ಅಷ್ಟು ನನಗೆ ಗೊತ್ತೇ ಇಲ್ಲ. ಬಟ್ ಇದರಲ್ಲೆಲ್ಲ ನಂಗೆ ರೊಟೇಟ್ ಆಗೋದು ಸುಧಾ ಗೊತ್ತಾಗ್ತಾ ಇದೆ. ಸೊ ಏನೋ ಒಂಥರ ಅದು ಖುಷಿ ಅನಿಸುತ್ತೆ, ಬಟ್ ಅಷ್ಟೇ ಪೇಯ್ನ್ ಆಗುತ್ತೆ, ತಡ್ಕೋಬೇಕು, ಏನು ಮಾಡೋಕ್ಕಾಗಲ್ಲ. ಎಸ್ ಗೈಸ್, ಮುಗೀತು ಹಾಸ್ಪಿಟಲ್ ಕೆಲಸ, ಹನ್ನೆರಡುವರೆಗೆ ಮುಗೀತು. ಆ್ಯಂಡ್ ಇದ್ದಿದ್ದು ಬ್ಲಡ್ ಚೆಕಪ್ ಮಾಡ್ಸೋಕೆ ಹೇಳಿದರು ಡಾಕ್ಟರು, ಚೆಕ್ ಮಾಡಿಸಿದ್ವಿ. ಪರವಾಗಿಲ್ಲ, ಮ್ಯಾನೇಜ್ ಆಗ್ತಾಯಿದೆ. ಏನು ಬ್ಲಡ್ ಹಾಕ್ಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಈ ಇದು ಇದಕ್ಕಿಂತ ಇನ್ನೊಂದು ಸ್ವಲ್ಪ ಇಂಪ್ರೂವ್ ಆದರೆ ಇನ್ನೂ ಚೆನ್ನಾಗಿರುತ್ತೆ ಅಲ್ವ ರೀ?
ಹ್ಞೂ, ಫಸ್ಟ್ ಇತ್ತಲ್ಲ ಅಷ್ಟಾದರೆ ಕರೆಕ್ಟ್ ಆಗುತ್ತೆ.
ಹ್ಞೂ, ಅಷ್ಟಾದರೆ ಸರಿ. ನಾನು ಚೆಕಪ್ಗೆ ಹೋದಾಗಿತ್ತು ಅಷ್ಟಿದ್ರೆ ಸರಿ. ಟ್ವೆಲ್ ಪಾಯಿಂಟ್ ನೈನ್ ಏನೋ ಇತ್ತು ಅನ್ಸುತ್ತೆ ಅವಾಗ.
ಹ್ಞೂ.
ಆ್ಯಂಡ್ ಅಲ್ಲಿಂದ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇದೆ ಅಂದ್ಬಿಟ್ಟು ಇವರು ಬ್ಯಾಂಕ್ ಹೋಗಿದ್ರು. ಅದು ಮುಗಿಸ್ಕೊಂಡು ನಾನು ನಮ್ಮ ಅಕ್ಕ ಕಾಲ್ ಮಾಡಿದರು, ಹಾಸ್ಪಿಟಲಲ್ಲಿ ಇದ್ದಾಗಲೇ ಮಾಡಿದ್ಲು. ನಾನು ಇರು ಮಾಡ್ತೀನಿ ಕಾರಲ್ಲಿ ಹೋಗುವಾಗ ಅಂತ ಹೇಳಿದ್ದೆ. ಸೊ ಅವಳ ಜೊತೆ ಮಾತಾಡ್ತಾ ಇದ್ದೆ. ದೊಡ್ಡಮ್ಮ ಕಾನ್ಫರೆನ್ಸ್ ಹಾಕು ಅಂತ ಅಂದಿದ್ರಂತೆ, ಅದಕ್ಕೇ ಕಾನ್ ಕಾಲ್ ಹಾಕಿ ನಾನು ದೊಡ್ಡಮ್ಮ ನಯನ ಎಲ್ಲ ಮಾತಾಡ್ತಾ ಇದ್ವಿ. ಆ್ಯಂಡ್ ಅದೇನು ಕೋಇನ್ಸಿಡೆಂಟ್ ಗೈಸ್, ಯಾರೋ ಕಮೆಂಟ್ ಮಾಡಿದರು ನಿಮ್ಮ ದೊಡ್ಡಮ್ಮ ಏನೋ ವೀಡಿಯೋದಲ್ಲಿ ಕಾಣ್ತಾ ಇಲ್ವಲ್ಲ ಅಂತ. ಬಟ್ ನಾನು ಸರಿಯಾಗಿ ರಿಪ್ಲೈ ಕೊಟ್ಟಿದ್ದೆ, because family ಮ್ಯಾಟ್ರಿಗೆ ನೀವೆಲ್ಲ ಈ ಇಂಟರ್ಫಿಯರ್ ಆಗೋದು ಅಷ್ಟು ಸರಿ ಅಲ್ಲ ಅನ್ಸುತ್ತೆ ಅಲ್ವಾ ರೀ?
ಹ್ಞೂ
ಅಲ್ಲ, ನಿಮ್ಮ ದೊಡ್ಡಮ್ಮ ಏನಕ್ಕೆ ವೀಡಿಯೋಲಿ ಬರ್ತಾ ಇಲ್ಲ ಅಂತ ಏನಕ್ಕೆ ಹೇಳಿದ್ರು? ನಮ್ಮ ದೊಡ್ಡಮ್ಮ ಇದ್ರ ವ್ಲಾಗಲ್ಲೆಲ್ಲ ಇದ್ರಲಿಲ್ವಾ? ಪಕ್ಷದ ವ್ಲಾಗಲ್ಲಿ ಇದ್ರು, ಸುಮಾರು ವ್ಲಾಗಲ್ಲಿ ಇದ್ದಾರೆ, ಚೆನ್ನಾಗೇ ಇರ್ತೀವಿ, ಕಡಿಮೆ ಮಾಡಿದ್ದೀವಿ ಅಷ್ಟೇ,
ಪಕ್ಷ. ಹ್ಞೂ ಅಂದರೆ ನಾವೇ ಇತ್ತೀಚೆಗೆ ಓಡಾಡೋದು ಕಮ್ಮಿ ಮಾಡ್ಬಿಟ್ಟಿದ್ವಲ್ಲ ಎಲ್ಲ ಕಡೆನೂ. ಇಲ್ಲಾಂದರೆ ನಾವೇ ಮಂತ್ಲಿ ಒನ್ಸ್ ಯಾವಾಗಾರು ಹೋಗ್ತಿದ್ವಲ್ಲ.
ಹೋಗ್ತಾ ಇದ್ವಿ. ಬಟ್ ಇವಾಗ ಅಂದರೆ ಪ್ರೆಗ್ನೆನ್ಸಿ ಆದಮೇಲೆ ಹೋಗ್ತಾ ಇಲ್ಲ. ಸೊ ದೊಡ್ಡಮ್ಮ ಏನಕ್ಕೆ ಕಾಲ್ ಮಾಡಿದರು ಅಂದರೆ, ನಮ್ಮ ಕಡೆ ಸಂಪ್ರದಾಯ ಇದೆಯಲ್ಲ, ಪ್ರೆಗ್ನೆನ್ಸಿ ಇರೋರಿಗೆ ಅಡುಗೆ ಮಾಡಿ ಬಡಿಸ್ಬೇಕು ಅಂತ, ಅದಕ್ಕೆ ಬಾ ಅಂದ್ಬಿಟ್ಟು ಕಾಲ್ ಮಾಡಿದರು. ಸರಿ ದೊಡ್ಡಮ್ಮ ಆಯಿತು ಅಂತ ಹೇಳಿದ್ದೀನಿ. ಈ ಸ್ಯಾಟರ್ಡೆ ಸಂಡೇ ಪ್ಲ್ಯಾನ್ ಮಾಡಿದ್ದಾರೆ ಊಟಕ್ಕೆ ಅಂದ್ಬಿಟ್ಟು. ಸರಿ ಆಯಿತು ಅಂತ ಹೇಳಿದೆ.
ಓ, ಹೊಸದು ಹೋಟೆಲ್ಲು ಬೇಕಾ?
ನಾವೊಂದಷ್ಟು ಅಯ್ಯೋ ದೇವರೇ, ನಂಗೆ ಹೋಟ್ಲು ಹೇಳೇ ಬೇಡ ಮಮ್ಮಿ ದಯವಿಟ್ಟು. ನಂಗೆ ಹೋಟ್ಲು ಕತೆ ನಿನ್ನೆನೇ ನೋಡಿದೆ ತಂದಿದ್ದಾರೆ. ಈ ಸ್ಯಾಟರ್ಡೆ ನಾವು ಇದಕ್ಕೆ ಹೋಗ್ತೀವಿ, ನಡೀರಿ, ಅರಳಕುಪ್ಪೆಗೆ ಹೋಗಬೇಕು. ಆ್ಯಂಡ್ ನಯನ, ಮಾಮ, ಸೋನು, ಯಶು ಎಲ್ಲ ಇರ್ತಾರೆ. ಆ್ಯಂಡ್ ಸೋನುಗೆ ಹೇಳ್ತಾ ಇದ್ದೆ, ಸೋನು ನಿನ್ನ ನಿಂದು ಮಿಮಿಕ್ರಿ ಮಾಡಿದ್ದೀನಿ ವೀಡಿಯೋದಲ್ಲಿ ನೋಡ್ದ ಅಂತ. ಅದಕ್ಕೆ ಹ್ಞೂ ನೋಡಿದೆ ನಾನು, ನಾನು ಯಾವಾಗ ಹಂಗೆ ಇದು ಮಾಡ್ತಿದ್ದೆ ಅಂದ. ನಿಜ ಹೇಳು ಸೋನು, ಸೇಮ್ ನನ್ನಂಗೆ ತಾನೇ ನೀನು ಕೂತ್ಕೊಳ್ಳೋದು ಮಾಡೋದೆಲ್ಲ ಮಾಡ್ತಿದ್ದೆ, ಹೊಟ್ಟೆಲ್ಲ ಹಂಗೆ ತಾನೇ ಅಂದಿದ್ದಕ್ಕೆ ಹ್ಞೂ ಅಂತ ಒಪ್ಕೊಂಡ ಅವನು. ಆ್ಯಂಡ್ ಅವನಿಗೂ ರಜಾ ಇದೆಯಂತೆ, ಅವನು ದೊಡ್ಡಮ್ಮವ್ರ ಮನೇಲೇ ಇದ್ದಾನೆ. ನಮ್ಮ ಮಮ್ಮಿನೂ ಹೋದರು. ನಮ್ಮ ಮಮ್ಮಿ ಕಾಲ್ ಮಾಡಿದೆ, ಪಿಕ್ ಮಾಡ್ತಾಯಿಲ್ಲ. ನನಗೆ ಬ್ಯಾಕ್ ಪೇಯ್ನ್ ಶುರು ಆಗ್ಬಿಡ್ತಿದೆ ಟ್ರಾವೆಲ್ ಮಾಡಿದ್ರೆ ಬ್ಯಾಕ್ ಪೇಯ್ನ್. ಸಪ್ಪು ನೀನು ನಾವು ಹೋಗೋಷ್ಟರಲ್ಲಿ ಒನ್ ತರ್ಟಿ ಆಗುತ್ತೆ. ಅವನು ಟೂ ಓ ಕ್ಲಾಕಿಗೆ ಬರ್ತಾನೆ. ನಾಳೆ ಬೇರೆ ಏನೋ ಸ್ಕೂಲ್ ರಜಾ ಅಂತೆ. ಅಯ್ಯೋ ಯಾಕಾರು ರಜೆ ಕೊಟ್ರಪ್ಪ ಅಂತ ನಂಗೆ ಬೇರೆ ಅನ್ನಿಸ್ತದೆ. ಅಪ್ಪು ಟಾರ್ಚರ್ ಕೊಡ್ತಾನೆ ಗೈಸ್, ಟಾರ್ಚರ್ ಇಡ್ತಾನೆ ಅವ್ನು ನನಗೆ.
And baby movement and health ಎಲ್ಲ ಗುಡ್, ಆರಾಮಾಗಿದ್ದೀನಿ, ಚೆನ್ನಾಗಿದ್ದೀನಿ. ಡಾಕ್ಟರ್ ಹೇಳಿದರು ಎಲ್ಲ ಓಕೆ ಫೈನ್ ಅಂತ. ಆ್ಯಂಡ್ ನಾನು ನಾನು ಹೇಳಿದೆ ಬೇಬಿ ಯಾಕೋ ರೊಟೇಟ್ ಆಗ್ತಾ ಇದೆ ಅನ್ನೋ ಥರ ಫೀಲ್ ಆಗ್ತಾ ಇದೆ ನನಗೆ ಅಂತ. ಸೊ ಅವರು ಚೆಕ್ ಮಾಡ್ತಾರಲ್ಲ ಸ್ಟಮಕ್ನ, ಆವಾಗ ಹೇಳಿದ್ರು ಹೌದು ಬೇಬಿ ರೊಟೇಟ್ ಆಗಿದೆ ಇವಾಗ ಅಂತ ಹೇಳಿದ್ರು.
ಬೇಕೇನು non veg?
No no no, ಭಾನುವಾರ ದೊಡ್ಡಮ್ಮವ್ರ ಮನೇಲಿ ಮಾಡ್ತಾರಲ್ಲ.
ಅದು ಅಲ್ಲಿ ತಿನ್ನೋದು, ಇನ್ನು ಅವ್ರು ಮಾಡೋದು ಬೇರೆ, ಅದು ಬೇರೆ.
ಆದ್ರೂ ಅಲ್ಲಿ ನಾಟಿ ಮಟನ್ ಸಿಗುತ್ತೆ, ಇಲ್ಲಿ ಸಿಗುತ್ತಾ?
ಹಾಂ, ಇಲ್ಲಿ ಚೆನ್ನಾಗಿದೆಯಲ್ಲ ಕೊಪ್ಪಳಲ್ಲಿ, ಇಲ್ಲಿಗೆ ಹುಡ್ಕೊಂಡ್ ಬರ್ತಾರೆ ಮಟನ್ಗೆ.
ಕೊಪ್ಪಲು
ನೀನೇನು ಹಿಂಗೆ ಅಂದ್ಬಿಟ್ಟೆ?
ನನ್ನ ಮುಖ ನೋಡಿ ಹೇಳಿದ್ರು, ಲಾಸ್ಟ್ ಟೈಮ್ ಎಲ್ಲ ಫೇರ್ ಇತ್ತು, ಈ ಟೈಮ್ಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಡಲ್ ಇದೆ ಫೇಸು, ಅಂದರೆ ಬ್ಲಡ್ ಎಲ್ಲ ಕಡ್ ಅಂದರೆ ಕರೆಕ್ಟಾಗಿರುತ್ತೆ ಅಂತ ಹೇಳಿದ್ರು ಡಾಕ್ಟರು. ಸೊ ಫೈನ್, ಇವಾಗ ಇವಾಗ ಡಲ್ ಆಗ್ತಾ ಇದೆ ಫೇಸು, ಕತ್ತು ಬ್ಲ್ಯಾಕ್ ಆಗ್ತಾ ಇದೆ. ಸೊ ಎಲ್ಲ ಚೇಂಜಸ್ ಆಗ್ತಾ ಇದೆ ಏನೇನೋ. ಬ್ಲ್ಯಾಕ್ ಬಂದರೆ ಫೇಸು ಗರ್ಲ್ ಬೇಬಿ ಆಗುತ್ತೆ ಅಂತಾರೆ, ನೋಡೋಣ. ಫೇಸ್ ಯಾಕೋ ಡಲ್ ಆಗ್ತಾ ಇದೆ ಇವಾಗ ಇವಾಗ ನೋಡೋಣ. ಇವಾಗ ಸೆವೆನ್ ಮಂತ್ಸು ತ್ರೀ ವೀಕ್ಸು ಅಂದರೆ ತರ್ಟಿ ಒನ್ ವೀಕ್ಸ್ ಆಗಿದೆ. ನೋಡೋಣ ಗೈಸ್ ಯಾವಾಗ ಆಗುತ್ತೋ ಏನೋ ಗೊತ್ತಿಲ್ಲ. ಆ್ಯಂಡ್ ಸ್ಕ್ಯಾನಿಂಗಿಗೆ ಟೂ ವೀಕ್ಸ್ ಬಿಟ್ಟು ಬರೀತೀನಿ ಅಂದರು, ಮತ್ತೆ ಆಮೇಲೆ ಬೇಡ ನೆಕ್ಸ್ಟ್ ಮಂತೆ ಮಾಡೋಣ, ಅದು ನೋಡಿಕೊಂಡು ಡೆಲಿವರಿ ಯಾವಾಗ ಅಂತ ಫಿಕ್ಸ್ ಮಾಡೋಣ ಅಂದ್ಬಿಟ್ಟು ತ್ರೀ ವೀಕ್ಸ್ ಆದಮೇಲೆ ಡೆಲ್ವರಿಗೆ ಬರೀತೀನಿ, ಅಲ್ಲ ಟೂ ವೀಕ್ಸ್ ಆದಮೇಲೆ ಡೆಲ್ವರಿಗೆ ಬರೀತೀನಿ ಅಲ್ವಾ, ಟೂ ವೀಕ್ಸ್ ಆದಮೇಲೆ ಮತ್ತೆ ಡೆಲ್ವರಿಗೆ ಬರೀತಾರೆ. ಅದು ನೋಡಿಕೊಂಡು ಬೇಬಿ ವೆಯ್ಟ್ ಎಲ್ಲ ಚೆಕ್ ಮಾಡಿಕೊಂಡು ನೆಕ್ಸ್ಟು ಡೆಲ್ವರಿಗೆ ಅವರೇ ಹೇಳ್ತಾರೆ. ಗೈಸ್ ಪ್ರಮೋದ್ ಅವ್ರ ಕತೆ ನೋಡಿ, ಕ್ಯಾನಿಸ್ಟರ್ ಯಾವುದ್ಯಾವುದೋ ಮಾಡಿಬಿಟ್ಟು ಇವಾಗ ಎಕ್ಸ್ಚೇಂಜ್ ಮಾಡೋಂಗಾಗಿದೆ. ವಿಡಿಯೋ ಮಾಡಿ ನಾವು ಕಳ್ಸಾದ್ಮೇಲೆ ಗೊತ್ತಾಗಿದ್ದು ಕ್ಯಾನಿಸ್ಟರ್ ಬೇರೆ ಬಂದಿದೆ, ಅವ್ರು ಕೊಟ್ಟರೆ ಬೇರೆ ಲಿಂಕು, ನಾವು ಆರ್ಡ್ರ್ ಮಾಡಿರೋದೇ ಬೇರೆ ಅಂತ. ಸೊ ಇವಾಗ ಅರ್ಧ ಗಂಟೆಯಿಂದ ಎರಡು ಗಂಟೆಯಿಂದ ಎರಡೂವರೆ ಗೈಸ್, ಇನ್ನೂ ಅದ್ರ ಬಗ್ಗೆ ತಲೆ ಬಿಸಿ ಮಾಡ್ಕೊಂಡು ಚೇಂಜ್ ಮಾಡ್ತವ್ರೆ. ಅವರೇ ಮಾಡಿದ ತಪ್ಪು ನನ್ನ ಮೊಬೈಲಲ್ಲಿ ಮಾಡಿದರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ,
ಮೊಬೈಲಲ್ಲಿ ಆಗಲ್ಲಮ್ಮ ಅದು ಕರೆಕ್ಟಾಗಿ, ಅದಕ್ಕೆ ನಾನು ಸಿಸ್ಟಮಲ್ಲಿ ಮಾಡೋಕೆ ಹೋದೆ, ಅದೇ ಎಡವಟ್ಟಾಯ್ತು.
ಅದಕ್ಕೆ ಲ್ಯಾಪ್ಟಾಪಲ್ಲಿ ಮಾಡ್ದೆ. ಹ್ಞೂ ನೋಡಿ, ಇದಲ್ವೇ ಅಲ್ವಂತೆ ಯಾವುದು ಅವ್ರು ಹೇಳಿದ್ದು ತೆಗಿ, ನಾವು ಆರ್ಡರ್ ಮಾಡಿರೋದು ಇದು ಅವ್ರು ಹೇಳಿರೋದು.
ಅದು ಇವಾಗೂ ಆಪ್ಷನ್ ತೋರಿಸ್ತಾ ಇಲ್ಲ. ಅವರು ಇದೆ, ಅವ್ರು ಇದೆ ಹೇಳ್ತಾರೆ ಅದು.
ಇದೇನೋ ಅವರು ಎಕ್ಸ್ಟ್ರಾ ಏನೇನೋ ಫೀಚರ್ಸ್ಗಳು ಆ್ಯಡ್ ಮಾಡಿದ್ದಾರಂತೆ, ಸೊ ಇದು ಪ್ರಮೋಷನ್ ಬೇಕು ಅಂತ ಅವ್ರು ಹೇಳಿರೋದು. ನಮಗೆ ಕೂಪನ್ ಕೊಟ್ಟಿದ್ರು ಸಿಕ್ಸ್ ತೌಸಂಡು. ಇವರು ಇದು ಆರ್ಡ್ರ್ ಮಾಡೋಕ್ಕೆ ಹೋಗಿ ಯಾವ್ದು ಆರ್ಡ್ರ್ ಮಾಡಿರೋದು, ನೀನು ಆರ್ಡ್ರ್ ಮಾಡಿ ತೋರಿಸು.
ಹ್ಞೂ, ನಾನು ಆರ್ಡ್ರ್ ಮಾಡಿರೋದಾ?
ನೋಡಿ, ಇದು ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಇದನ್ನು ಆರ್ಡ್ರ್ ಮಾಡಿದ್ದಾರೆ. ಸೊ ಇವಾಗ ಎಕ್ಸ್ಚೇಂಜು, ಇದೇನೋ ಓಲ್ಡ್ ಮಾಡಲ್ಲು, ಇವಾಗ ನ್ಯೂ ಫೀಚರ್ಸ್ ಆ್ಯಡ್ ಆಗಿರೋದು ಕಳಿಸ್ಕೊಡ್ಬೇಕು ಅವರು. ಇವಾಗ ಎಕ್ಸ್ಚೇಂಜ್ಗೆ ಅಂದ್ಬಿಟ್ಟು ಅಮೆಝಾನ್ ಅವ್ರಿಗೆ ಕಾಲ್ ಮಾಡಿ ಕನೆಕ್ಟ್ ತೊಗೊಂಡು ಎಕ್ಸ್ಚೇಂಜ್ ಮಾಡಿಸ್ಕೊತಾ ಇದ್ದಾರೆ. ನೋಡೋಣ ಗೈಸ್ ಏನಾಗುತ್ತೋ ಗೊತ್ತಿಲ್ಲ. ನಾನು ವೀಡಿಯೋನೂ ಮಾಡಿ ಅನ್ಲಿಸ್ಟೆಡ್ ವೀಡಿಯೋನೂ ಕಳಿಸಿ ಅವನು ಅಪ್ರೂವ್ ಕೊಡೋಷ್ಟರಲ್ಲಿ ಅವನು ಹಂಗಂದ, ಇದಲ್ಲ ಮೇಡಮ್ ಅಂತ. ಪ್ರಮೋದ್ ಅವರು ಕೊನೆಗೂ ಚಿಕನ್ ತೊಗೊಂಡು ಬರದೇ ಬಿಡಲಿಲ್ಲ. ಸೊ ಅದಕ್ಕೆ ಅವ್ರಿಗೆ ಅಂದ್ಬಿಟ್ಟು ಚಿಕನ್ ಗ್ರೇವಿ ಮಾಡಿ ರೈಸ್ ಮಾಡಿದ್ದೀನಿ. ಆ್ಯಂಡ್ ಕಬಾಬ್ ಮಾಡು ಅಂದರು, ಮಾಡಿದ್ದೀನಿ. ಅವ್ರು ಇನ್ನೂ ಎಕ್ಸ್ಚೇಂಜ್ಗೆ ಹಾಕಿಲ್ಲ. ಇಷ್ಟೆಲ್ಲ ಮಾಡಾಯಿತು. ನಾನು ಅಪ್ಪು ಬಂದ ತಕ್ಷಣ ಊಟ ಮಾಡೋದೇನೆ. ಇವತ್ತು ಯಾಕೋ ಲೇಟ್, ಅಪ್ಪು ಬರ್ ಬಂದಿಲ್ಲ ಇನ್ನು. ರೈಸ್ಗೆ ಬೇಕು ಅಂದ್ಬಿಟ್ಟು ನಾನು ಸ್ವಲ್ಪ ನೀರ್ನಂಗೆ ಮಾಡಿದ್ದೀನಿ. ಯಾಕೆ ಲೇಟ್ ಅಪ್ಪು? ಲಾಸ್ಟಲ್ಲಿ ಬಂದ್ಬಿಟ್ಟಿದ್ಯಾ? ಟೆಕ್ ಅಮ್ಮ ಊರಿಗೋಯ್ತು, ಹೊಡೆದಾಕ್ಬಿಡ್ತೀನಿ ಅಪ್ಪು ಮಾತ್ರ ಇವತ್ತು. ತಿಂದೋಯ್ತು ಇವತ್ತು ನೋಡು. ನಾಟಕ ಆಡ್ತಾ ಇದ್ದೀನಿ, ನಾಟಕ. ಎಸ್ ಗೈಸ್, ನಾನು ರೆಸ್ಟ್ ಮಾಡ್ತಾ ಇದ್ದೆ ಊಟ ಮಾಡಿಬಿಟ್ಟು. ಆ್ಯಂಡ್ ಅಪ್ಪು ಐಸ್ ಕ್ರೀಮ್ ಬೇಕು ಅಂತ ಕೇಳ್ತಾ ಇದ್ದೆ ನೆನ್ನೆ. ಕೋನ್ ಐಸ್ ಕ್ರೀಮು ತಂದಿರಲಿಲ್ಲ ನಾವು ಬರುವಾಗ, ಅದಕ್ಕೆ ಅವನು ಕೊಡಿಸ್ಕೊಂಡು ಮತ್ತು ಟ್ಯಾಬ್ಲೆಟ್ ತರಬೇಕು. ಮತ್ತು ಬೇಬಿ ಮೂಮೆಂಟು ಒನ್ ಅವರ್ಗೆ ಎಷ್ಟು ಮೂಮೆಂಟ್ ಮಾಡುತ್ತೆ ಅಂತ ಬರ್ಕೋಬೇಕು ಅಂತ ಹೇಳಿದ್ದಾರೆ ಡಾಕ್ಟರು. ಒಂದು ಶೀಟ್ ಕೊಟ್ಟಿದ್ದಾರೆ ಅದಕ್ಕೆ ಮೆನ್ಷನ್ ಮಾಡೋಕ್ಕೆ. ಸೊ ಅದನ್ನು ಕಾರಲ್ಲೇ ಬಿಟ್ಟಿದ್ದೀನಿ, ಅದನ್ನು ತೊಗೊಂಡು ಬರಬೇಕು ಇವಾಗ. ಬೆಳಗ್ಗೆಯಿಂದ ನಾನು ಸ್ವಲ್ಪ ಕೌಂಟ್ ಮಾಡ್ಕೊಂಡಿದ್ದೀನಿ. ನನಗೆ ನೈಟ್ ಆದಮೇಲೆ ಜಾಸ್ತಿ ಆಗ್ತಾ ಇರೋದು. ಸೊ ಡಾಕ್ಟರ್ ಹೇಳಿದ್ಮೇಲೆ ಇವತ್ತು ಕಾನ್ಸಂಟ್ರೇಷನ್ ಇಟ್ಟು ನಾನು ಮೂಮೆಂಟ್ನ ಕೌಂಟ್ ಮಾಡಿದ್ದೀನಿ. ಮಾರ್ನಿಂಗ್ ಅಷ್ಟು ಆಗ್ತಾಯಿಲ್ಲ, ನೈಟು ಜಾಸ್ತಿ ಆಗ್ತಾಯಿದೆ. ನೈಟ್ ಅಂದರೆ ಇವಾಗ ಒಂದು ಸೆವೆನಿಂದ ಕಂಟಿನ್ಯೂಸ್ ಆಗಿ ಮೂಮೆಂಟ್ ಜಾಸ್ತಿ ಇರುತ್ತೆ. ಇನ್ನು ನಾರ್ಮಲ್ಲಾಗಿ ಒಂದು ಟೆನ್ ಟು ಫಿಫ್ಟೀನ್ ಕಿಕ್ಕಿಂಗ್ ಒಳಗಡೆನೇ ಬರ್ತಾಯಿದೆ. ಅದನ್ನೆಲ್ಲ ಇದು ಕೌಂಟ್ ಮಾಡಬೇಕು, ಬರಿಬೇಕು. ಆ್ಯಂಡ್ ಟ್ಯಾಬ್ಲೆಟ್ಸ್ ಎಲ್ಲ ಖಾಲಿಯಾಗಿದೆ, ಟ್ಯಾಬ್ಲೆಟ್ಸ್ ತರಬೇಕು. ಜಾಸ್ತಿ ಏನು ಟ್ಯಾಬ್ಲೆಟ್ ಕೊಡಲ್ಲ, ನಂಗೆ ಕೊಡ್ತಾ ಇರೋದೇ ಎರಡು ಅಲ್ವ ರೀ?
ಹ್ಞೂ.
ಎರಡು. ಸೊ ಬೇರೆ ಕಡೆ ಎಲ್ಲ ಆದರೆ ನಿಮಗೆ ಅದು ಇದು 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 ಅಂದ್ಕೊಂಡು ಮಿಕ್ಸಪ್ ಮಾಡಿಬಿಡ್ತಾರೆ. ಫುಲ್ ಜಾಸ್ತಿ ಮೆಡಿಷನ್ ಕೊಡಬಾರ್ದು ಆ್ಯಕ್ಚುಲಿ ಪ್ರೆಗ್ನೆಂಟ್ ಇರೋರಿಗೆ. ಇವರು ನನಗೆ ಕೊಡೋದೇ ಎರಡು ಗೈಸ್. ಅಕಸ್ಮಾತ್ ಗ್ಯಾಸ್ಟ್ರಿಕ್ ಅದು ಇದು ಇದ್ದರೆ ಈ ಟ್ಯಾಬ್ಲೆಟ್ಸ್ನ ಸ್ಟಾಪ್ ಮಾಡಿ ಅದನ್ನು ಕಂಟಿನ್ಯೂ ಮಾಡಿಸಿ, ಆಮೇಲೆ ಅದನ್ನು ಸ್ಟಾಪ್ ಮಾಡಿಸಿ ಇದನ್ನು ಕಂಟಿನ್ಯೂ ಮಾಡ್ತಾರೆ. ಸೊ ಇವಾಗ ನಾವು ಐರನ್ ಟ್ಯಾಬ್ಲೆಟ್ ಮತ್ತು ಇನ್ನೊಂದು ಕ್ಯಾಲ್ಶಿಯಮ್ ಅದೆರಡನ್ನೇ ಅದೆರಡು ತೊಗೊಂಬರ್ಬೇಕು.
ಎರಡು ಕ್ಯಾಲ್ಸಿಯಂ ಐರನ್ ಎರಡು ಅದು ಸ್ಟಾಪ್ ಮಾಡಿದ್ರಲ್ಲ ಇನ್ನೊಂದು.
ಟೂ ವೀಕ್ಸಿಗೆ ಹೇಳಿದ್ದಾರೆ ಮತ್ತೆ ಚೆಕಪ್ಪು. ಅದಾದಮೇಲೆ ನೆಕ್ಸ್ಟು ಸ್ಕ್ಯಾನಿಂಗ್ ಬರೀತಾರೆ, ಆಮೇಲೆ ಒನ್ ಒನ್ ವೀಕಿಗೂ ಹೇಳ್ತೀನಿ ಅಂತ ಹೇಳಿದ್ದಾರೆ. ಸೊ ನೋಡೋಣ, ಪ್ರಮೋದ್ ಅವರು ಸೀಮಂತ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಆ ಡೇಟ್ಗೆ ನನಗೆ ತರ್ಟಿ ಸಿಕ್ಸ್ ವೀಕ್ಸ್ ಮೇಲೆ ಫೈವ್ ಡೇಸ್ ಏನೋ ಆಗಿರುತ್ತೆ. ನನ್ನ ತಡೆಯೋ ಡೌಟು, ಏನಾಗುತ್ತೋ ಗೊತ್ತಿಲ್ಲ. ಸೀಮಂತ ಡೇಟ್ ನಾನು ಕನ್ಫರ್ಮ್ ಮಾಡ್ತೀನಿ ಎಲ್ಲರಿಗೂ. ಮನೆಗೆ ಐಸ್ ಇವಾಗ ಹೊರಡೋಣ. ಎಸ್ ಗೈಸ್, ಹೊರಟ್ವಿ. ಆ್ಯಕ್ಚುಲಿ ಪ್ರಮೋದ್ ಅವ್ರು ಇವತ್ತು ಏನೋ ಕೇಳಿದೆ, ಏನು ಕೇಳಿದೆ ರೀ? ಇಷ್ಟು ದಿನಕ್ಕೆ ಇವತ್ತು ಕೇಳಿದೆ ಪಾಪ ಅವ್ರಿಗೆ.
<laughs>
ಏನು ಹೇಳಿದೆ ರೀ?
One piece dress.
ನನಗೆ ಶಾಪಿಂಗ್ ಮಾಡಿಸಿ ಇವತ್ತು ಅಂತ ಹೇಳಿದೆ. ಒನ್ ಪೀಸ್ ಡ್ರೆಸ್ ನನಗೆ ಕಂಫರ್ಟಬಲ್ಲು, ಸೊ ಬೇಡ ಅಂತ ಅಂದೆ ನಾನು.
ಅವತ್ತೇ ಕೊಡಿಸ್ತೀನಿ ಅಂದೆ ನಾನು, ನೀನೇ ಬೇಡ ಅಂದಿದ್ದೆ.
ಆ್ಯಂಡ್ ಅದಕ್ಕೆ ಇವಾಗ ತೊಗೊಡ್ತೀನಿ ಅಂತ ಹೇಳಿದೆ ರೀ. ಹಾಯ್ ಬೋ. ಇವಾಗ ಕಂಪ್ಲೀಟಾಗಿ ಯಾವ ಕ್ಲಾತು ಆಗ್ತಾಯಿಲ್ಲ ಗೈಸ್, ಎಲ್ಲ ಟೈಟು ಅಲ್ವಾ ರೀ? ಒಂದು ಎರಡು ಡ್ರೆಸ್ಸು ಇರಲಿ, ಯಾಕೆ ಹೇಗಿರು. ನನಗೆ ಇವತ್ತು ಹೋಗೋಕ್ಕಾಗಲಿಲ್ಲ, ನನಗೂ ಆಗ್ತಾ ಇರಲಿಲ್ಲ, ಬ್ಯಾಕ್ ಪೇನ್ ಶುರುವಾಗಿತ್ತು.
ತಂಗೆ
ನಾಳೆ ನಾನು ಅಪ್ಪು ಎಲ್ಲ ಶಾಪಿಂಗ್ ಹೋಗ್ತಾ ಇದ್ದೀವಿ, ರಜಾ ಕೊಟ್ಟಿದ್ದಾರೆ ಅಪ್ಪು ಬಂಗಾರಿಗೆ.
ಅಯ್ಯೋ,
ಹೇಳಪ್ಪು ಪ್ಲೀಸ್, ಏನಕ್ಕೆ ಹೇಳ್ದಲ್ಲ,
ಏನಿಲ್ಲ. ದೇವಿ ಸಿಸ್ಟರ ಕೆಲ್ಸಿದ್ರ
ನೀನು ಮರ್ತೇ ಬಿಟ್ಟವ್ರೆ ಅವರು. ಕಣೋ, ಕೇಳಲೇ ಇಲ್ಲ. ಕೇಳಿದ್ರು ಸ್ಕೂಲ್ಗೆ ಹೋಗಿದ್ದಾನೆ ಅಂತಂದ್ವಿ. ಸರಿ, ನೆಕ್ಸ್ಟ್ ಟೈಮ್ ಕರ್ಕೊಬನ್ನಿ ಅಂದರು. ಹಿಂಗೆ ಕೇಳ್ದವ್ರು ನೋಡ್ರಿ ಕಳ್ಳ. ಎಸ್ ಗೈಸ್, ಮನೆಗೆ ಬಂದ್ವಿ. ಪ್ರಮೋದ್ ಅವ್ರದ್ದು ಮತ್ತು ಅಪ್ಪುದು ಏನು ಐಸ್ ಕ್ರೀಮ್ಗೆ ಕೊಚ್ಚಾಟ.
ಹ್ಞೂ, ಯಾವ್ದು ಬೇಕು?
ನನಗೊಂದು ನಿನಗೊಂದು, ಇವನು ನಾನು ಕೊಡಲ್ಲ ಅನ್ನೋಕ್ಕೆ ಇವನು.
ಹ್ಞೂ, ತಿನ್ನು.
ಯಾವ್ದ್ರಿ ನಿಮ್ಮದು?
ನನಗೆ ಚಾಕು ಕೋನ್ ಕೊಟ್ಟವನೆ.
ಇಲ್ಲ ಅದಂತೆ ಕೊಡೋ ಪಾಪ.
ಇಲ್ಲ ಇಲ್ಲ, ತಿಂತೀನಿ ಯಾವುದೋ ಒಂದು.
ನಾನಂತೂ ಆವಾಗಲೇ ನಂಗೆ ಗೊತ್ತು ಗೈಸ್, ಇವ್ನು ಮನೆಗೆ ಬಂದ್ರೆ ನಂಗೆ ಕೊಡಲ್ಲ ಅಂತ, ಅದಕ್ಕೆ ನಾನು ಕಾರಲ್ಲೇ ತಿನ್ಕೊಂಬಿಟ್ಟೆ.
ಇವಾಗಲೇ ತಿನ್ಕೊಂಬಿಡ್ತೀನಿ ಅಂತೆ.
ಚಿನ್ನಿ ಬಿಚ್ಕೊಡ್ತೀನಿ ನನಗೆ. ಮತ್ತು ಕಪ್ ಬೇರೆ ತೆಗೆಸ್ಕೊಂಬಂದಿದ್ದಾನೆ.
ಎಲ್ಲ ಬಿಡು, ಮಾತಲು ಬರ್ಪಟ್ಟು ಮ್ಯಾತಲು
ಕಪ್ ಐಸ್ ಕ್ರೀಮ್ ತೆಗೆಸ್ಕೊಂಡು ಅಲ್ಲೇ ಒಂದು ತಿಂದ, ಇದು ನಾನು ತಿನ್ಕೋತೀನಿ.
ನೀನ್ ತಗೋ, ನೀನ್ ತಿನ್ನು.
ಯಾಕಂದರೆ ನಾನ್ ವೆಜ್ ತಿಂದ್ಬಿಟ್ಟು ನಾ ಎರಡೇ ಎರಡು ಪೀಸ್ ಅಷ್ಟೇ, ಅವ್ರು ಜಾಸ್ತಿ ಕೊಡಲ್ಲ ನನಗೆ ಅಲ್ವ ರೀ? ಅವರೇ ರಿಸ್ಟ್ರಿಕ್ಷನ್ ಮಾಡಿಬಿಡ್ತಾರೆ, ಇಷ್ಟ್ರ ಮೇಲೆ ನೀನು ತಿನ್ನೋಂಗಿಲ್ಲ, ಇಷ್ಟೇ ತಿನ್ಬೇಕು, ಇಷ್ಟೇ ಮಾಡಬೇಕು ಅಂತ. ಅಷ್ಟೇ ತಿಂದಿದ್ದು, ಬಟ್ ಆದರೆ ಡೈಜೆಷನ್ ಆಗಿಲ್ಲ ನಂಗೆ ನಾನ್ ವೆಜ್. ಇವಾಗ ಐಸ್ ಕ್ರೀಮ್ ತಿಂದಮೇಲೆ ಒಂದು ಸ್ವಲ್ಪ ಓಕೆ.
ಹಾಂ,
ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಟ್ಯಾಬ್ಲೆಟ್ ಎಲ್ಲ ತಂದ್ವಿ ಮಾರ್ನಿಂಗ್. ನಂಗೆ ನುಂಗಿಲ್ಲ ಅಲ್ಲ ಟ್ಯಾಬ್ಲೆಟು?
ಮಾರ್ನಿಂಗ್ ತಿಂದೆ.
ತಿಂದ ನಾನು ತಿಂದ.
ಹ್ಞೂ, ನೈಟ್ ಮಾತ್ರ ಕೊಡಬೇಕು ಅದಕ್ಕೆ.
ಹೌದಾ?
ಮತ್ತಿದು ಸ್ವೀಟ್ ಆಗುತ್ತೆ.
ಹ್ಞೂ, ತಿನ್ನು.
ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Bye.